ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ಬಾರಿ ಬರಲಿರುವ ಸಂಕ್ರಾಂತಿ ಹಬ್ಬವನ್ನು ಸಾಮಾನ್ಯ ಹಬ್ಬವೆಂದು ತಿಳಿದುಕೊಳ್ಳುವಂತಿಲ್ಲ ಫ್ರೆಂಡ್ಸ್. ಪ್ರತಿ ವರ್ಷ ಸಂಕ್ರಾಂತಿ ಅಂದ್ರೇ ಹೊಸ ಬಟ್ಟೆ ತರಿಸೋದು, ಸಿಹಿ ತಿಂಡಿಗಳನ್ನು ತಿನ್ನೋದು, ಕುಟುಂಬದೊಂದಿಗೆ ಸಂಭ್ರಮಿಸೋದು, ಗಾಳಿಪಟ ಹಾರಿಸೋದು, ಇವೆಲ್ಲ ನಮ್ಮ ಮನಸ್ಸಿಗೆ ಖುಷಿ ಪಡುವ ವಿಚಾರಗಳು. ಆದರೆ ಈ ವರ್ಷ ಸಂಕ್ರಾಂತಿಯ ಹಿಂದೆ ಅಡಗಿರುವ ಸಂದೇಶ ಮಾತ್ರ ತುಂಬ ಗಂಭೀರವಾಗಿದೆ. ಪಂಚಾಂಗ ಜ್ಯೋತಿಷ್ಯ ಲೆಕ್ಕಾಚಾರಗಳ ಪ್ರಕಾರ ಈ ಬಾರಿ ಸಂಕ್ರಾಂತಿ ದಿನ ಗ್ರಹಗಳ ಸ್ಥಿತಿ ಬಹಳ ಕಠಿಣವಾಗಿದೆ. ವಿಶೇಷವಾಗಿ ಯಾರು ಓನ್ಲಿ ಜಸ್ಟ್ ಬರೀ ಗಂಡು ಮಕ್ಕಳನ್ನೇ ಹೊಂದಿರ್ತಾರೋ ಆ ಕುಟುಂಬಗಳಿಗೆ ಇದು ಒಂದು ಎಚ್ಚರಿಕೆಯ ಸಂಕೇತ. ಯಾಕೆಂದರೆ ಈ ಬಾರಿ ಸಂಕ್ರಾಂತಿ ಅಪರೂಪದ ಒಂದು ಗಂಡ ಯೋಗದೊಂದಿಗೆ ಬರ್ತಾ ಇದೆ ಅಂತ ನಮಗೆ ಜ್ಯೋತಿಷ್ಯ ಶಾಸ್ತ್ರಗಳು ತಿಳಿಸುತ್ತೆ. ಗಂಡ ಯೋಗ ಅಂದರೆ ಅದು ನೇರವಾಗಿ ಪುತ್ರ ಸಂತಾನದ ಮೇಲೆ ಪರಿಣಾಮ ಬೀರುವ ಯೋಗ. ಮಕ್ಕಳ ಆರೋಗ್ಯ, ಮನಸ್ಸು, ನಡೆನುಡಿಗಳ ಮೇಲೆ ಆಳವಾದ ಪ್ರಭಾವವನ್ನು ಬೀರುತ್ತೆ ಅಂತ ನಮಗೆ ಶಾಸ್ತ್ರಗಳಲ್ಲಿ ಉಲ್ಲೇಖ ಇದೆ. ಈ ಬಾರಿ ಸಂಕ್ರಾಂತಿ ಪುಷ್ಯ ಬಹುಳ ಏಕಾದಶಿ, ಅನುರಾಧ ನಕ್ಷತ್ರ ಮತ್ತು ವರಾಹ ಯೋಗ ಒಂದು ವಾಹನದ ಸಂಯೋಜನೆಯೊಂದಿಗೆ ಸಂಯೋಗ ಆಗ್ತಾ ಇರೋದ್ರಿಂದ ಬರ್ತಾ ಇರೋದ್ರಿಂದ ಇದರ ಒಂದು ಪರಿಣಾಮ ಸಾಮಾನ್ಯಕ್ಕಿಂತ ಹೆಚ್ಚು ತೀವ್ರವಾಗಿರುತ್ತೆ ಅಂತ ಪಂಡಿತರು ನಮಗೆ ಹೇಳ್ತಾ ಇದ್ದಾರೆ. ಈ ಯೋಗದ ಪ್ರಭಾವದಿಂದ ಸದಾ ಚುರುಕಾಗಿದ್ದ ಮಕ್ಕಳು ಅಚಾನಕ್ಕಾಗಿ ನಿಯ ನಿತ್ರಾಣ ಆಗಿಬಿಡ್ತಾರೆ. ಓದಿನಲ್ಲಿ ಆಸಕ್ತಿ ಕಡಿಮೆ ಆಗಿಬಿಡುತ್ತೆ, ಏಕಾಗ್ರತೆ ತಪ್ಪಬಹುದು, ಮನಸ್ಸಿನಲ್ಲಿ ಅಶಾಂತಿ, ಕೋಪ, ದುಡುಕುತನ ಇವೆಲ್ಲ ಕೂಡ ಹೆಚ್ಚಾಗಬಹುದು. ಇನ್ನು ಪೋಷಕರ ಮಾತು ಕೇಳದಿರುವ ಸ್ವಭಾವ ಹೆಚ್ಚಾಗಬಹುದು. ಇದರಿಂದ ಮನೆಯಲ್ಲೇ ಒತ್ತಡದ ವಾತಾವರಣ ನಿರ್ಮಾಣ ಆಗುತ್ತೆ. ಇದ್ರ ಜೊತೆಗೆ ವಾಹನ ಅಪಘಾತಗಳು, ಜಾರು ಬೀಳುವ ಘಟನೆಗಳು, ನೀರು, ಬೆಂಕಿ ಈ ಥರ ಸಂಬಂಧಿತ ಒಂದು ಅಪಾಯಗಳು ಹೆಚ್ಚಾಗುವ ಸಾಧ್ಯತೆ ಕೂಡ ಇರುತ್ತೆ. ತಾಯಿಯ ಮನಸ್ಸು ಯಾವಾಗಲೂ ಮಗುವಿನ ಸುರಕ್ಷತೆಯ ಬಗ್ಗೆ ಚಿಂತೆ ಮಾಡ್ತಾ ಇರುತ್ತೆ. ನನ್ನ ಮಗು ಎಲ್ಲಿದ್ರೂ ಕೂಡ ಕ್ಷೇಮವಾಗಿರಬೇಕು, ಯಾವುದೇ ಒಂದು ಅಪಾಯ ತಾಗಬಾರ್ದು ಅಂತ ಪ್ರತಿ ಕ್ಷಣ ದೇವರನ್ನ ಪ್ರಾರ್ಥನೆ ಮಾಡ್ತಾ ಇರ್ತಾಳೆ. ಆದರೆ ಈ ಬಾರಿ ಕೇವಲ ಪ್ರಾರ್ಥನೆ ಮಾತ್ರ ಸಾಕಾಗೋದಿಲ್ಲ. ಶಾಸ್ತ್ರೋಕ್ತವಾಗಿ ಹೇಳಿರುವ ಪರಿಹಾರವನ್ನ ಸಂಕ್ರಾಂತಿ ದಿನಾನೇ ಮಾಡೋದು ಬಹಳ ಅಗತ್ಯ. ಮಕ್ಕಳಿಗೆ ಯಾವ ಯಾವಾಗ ಯಾವ ದಿಕ್ಕಿನಿಂದ ಅಪಾಯ ಬರುತ್ತೆ ಅಂತ ಯಾರಿಗೂ ಹೇಳೋದಕ್ಕೆ ಆಗೋದಿಲ್ಲ. ಮಕ್ಕಳು ದೊಡ್ಡವರಾಗ್ಬೋದು, ಚಿಕ್ಕವರಾಗಿರ್ಬೋದು, ಆದರೆ ಗಂಡ ಯೋಗದ ಒಂದು ಪ್ರಭಾವ ವಯಸ್ಸನ್ನು ನೋಡೋದಿಲ್ಲ. ಐದು ವರ್ಷದಿಂದ ಐವತ್ತೆರಡು ವರ್ಷದೊಳಗಿನ ಗಂಡು ಮಕ್ಕಳನ್ನ ಹೊಂದಿರುವ ಪ್ರತಿಯೊಬ್ಬ ಪೋಷಕರಿಗೂ ಕೂಡ ಈ ಎಚ್ಚರಿಕೆ ಅನ್ವಯಿಸುತ್ತೆ. ಈ ಸಂಕ್ರಾಂತಿಯ ಕೆಟ್ಟ ಪರಿಣಾಮವನ್ನು ಕಡಿಮೆ ಮಾಡೋದಕ್ಕೆ ಭೋಗಿ ಹಬ್ಬದ ದಿನ ಅಥವಾ ಸಂಕ್ರಾಂತಿ ಹಬ್ಬದ ದಿನ ಬೆಳಿಗ್ಗೆ, ಸರಿಯಾಗಿ ಕೇಳಿಸ್ಕೊಳ್ಳಿ, ಬೆಳಿಗ್ಗೆ ಸೂರ್ಯೋದಯದ ನಂತರ ಅಥವಾ ಸಂಜೆ ಸಂಧ್ಯಾ ಸಮಯದಲ್ಲಿ ಒಂದು ಪರಿಹಾರವನ್ನು ವಿಶೇಷವಾಗಿ ಮಾಡಬೇಕಾಗುತ್ತೆ. ಹಬ್ಬ ಮುಗಿದ ನಂತರ ಅಂದರೆ ಈ ಪರಿಹಾರವನ್ನು ನೀವು ಮಾಡೋದಕ್ಕೆ ಹೋಗಬಾರ್ದು. ಹಬ್ಬ ಆದಮೇಲೆ ಮಾಡೋ ಹಾಗಿಲ್ಲ. ಯಾಕೆಂದರೆ ಆ ಸಮಯದಲ್ಲಿ ಗ್ರಹಗಳ ಅನುಕೂಲತೆ ಇರೋದಿಲ್ಲ. ಪರಿಹಾರಕ್ಕೆ ಏನು ಮಾಡಬೇಕು? ತಾಮ್ರದ ಚೆಂಬನ್ನು ತೆಗೆದುಕೊಂಡು ಅದರಲ್ಲಿ ಅರ್ಧದಷ್ಟು ನೀರನ್ನು ತುಂಬಿಸಿ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಅರಿಶಿನ, ಉಪ್ಪು ಮತ್ತು ಸ್ವಲ್ಪ ಡಿಟರ್ಜೆಂಟ್ ಪೌಡ್ರ್ ಇವೆಲ್ಲ ಮೂರನ್ನು ಸೇರಿಸಿ ಮಿಕ್ಸ್ ಮಾಡಿ ಅದು ಕೆಂಪು ಬಣ್ಣಕ್ಕೆ ತಿರುಗುತ್ತೆ. ಈ ಕೆಂಪು ಒಂದು ಈ ಕೆಂಪು ನೀರಿದೆಯಲ್ಲ, ಇದನ್ನ ದೃಷ್ಟಿದೋಷ ಮತ್ತು ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಳ್ಳುವ ಶಕ್ತಿಯನ್ನು ಹೊಂದಿರುತ್ತೆ ಅಂತ ನಂಬಲಾಗುತ್ತೆ. ಈ ನೀರಿನಲ್ಲಿ ಮಗನ ಕೆಲವು ಕೂದಲುಗಳನ್ನು ಹಾಕಿ ಕಲ್ಲುಪ್ಪು, ಮೆಣಸು ಮತ್ತು ಒಣ ಮೆಣಸಿನಕಾಯಿ ಸೇರಿಸಿ ತಾಯಿಯ ಹೃದಯದಿಂದ ಸಂಕಲ್ಪ ಮಾಡಿಕೊಂಡು ನನ್ನ ಮಗನಿಗೆ ಇರುವ ಎಲ್ಲ ಅಪಾಯಗಳು ದೂರ ಆಗಲಿ, ಎಲ್ಲ ಗಂಡಾಂತರಗಳು ದೂರ ಆಗಲಿ ಅಂತ ಮನಸ್ಸಿನಲ್ಲಿ ಪ್ರಾರ್ಥಿಸಬೇಕು. ನಂತರ ಮಗನನ್ನ ಮನೆಯ ಹೊರಗೆ ಪೂರ್ವ ಮುಖವಾಗಿ ಕುಳ್ಳಿರಿಸಿ ಆ ನೀರಿನಿಂದ ದೃಷ್ಟಿ ತೆಗೆದು ಆ ನೀರನ್ನು ಮನೆಗೆ ದೂರವಿರುವ ಡ್ರೈನೇಜ್ ಅಥವಾ ಹರಿಯುವ ನೀರಿನಲ್ಲಿ ಸುರಿಯಬೇಕು. ಮನೆಯೊಳಗೆ ಅಥವಾ ಗಿಡದ ಈ ನಮ್ಮ ಗಿಡ ಇದಾವೆ ಅಂತೇಳಿ ಗಿಡಗಳಿಗೆಲ್ಲ ಹಾಕೋದಕ್ಕೆ ಹೋಗಬಾರ್ದು. ಪ್ರತಿಯೊಬ್ಬ ಗಂಡು ಮಗುವಿಗೆ ಪ್ರತ್ಯೇಕವಾಗಿ ಈ ಪರಿಹಾರವನ್ನು ಮಾಡಬೇಕು. ಒಬ್ಬರಿಗೆ ತೆಗೆದ ನೀರನ್ನು ಇನ್ನೊಬ್ಬರಿಗೆ ಬಳಸೋದಕ್ಕೆ ಹೋಗಬಾರ್ದು. ಮಕ್ಕಳು ಮನೆಗೆ ಬಾರಲು ಸ ಒಂದು ವೇಳೆ ಮನೆಗೆ ಅವರು ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಅವರು ಎಲ್ಲೋ ದೂರ ಇದ್ದಾರೆ ಅಂತಂದಾಗ ಫೋಟೋಗೆ ಕೂಡ ಈ ಪರಿಹಾರವನ್ನು ಮಾಡಬಹುದು. ಆದರೆ ಸಾಧ್ಯವಾದಷ್ಟು ಮಕ್ಕಳನ್ನು ಮನೆಗೆ ಕರೆಸೋದಕ್ಕೆ ಪ್ರಯತ್ನ ಮಾಡಿ, ಇದು ಉತ್ತಮ ಫಲವನ್ನು ನೀಡುತ್ತೆ. ಇದ್ರ ಜೊತೆಗೆ ಸಂಕ್ರಾಂತಿ ದಿನ ಎಳ್ಳು ಮತ್ತು ಬೆಲ್ಲ ದಾನ ಮಾಡ್ರಿ, ಬಹಳ ಶ್ರೇಯಸ್ಕರವಾಗುತ್ತೆ. ಎಲ್ಲ ಎಳ್ಳು ಬೆಲ್ಲವನ್ನು ಬಡವರಿಗೆ ಅಥವಾ ಮಕ್ಕಳಿಗೆ ಪ್ರೀತಿಯಿಂದ ನೀಡೋದ್ರಿಂದ ಶನಿ ದೋಷ, ಗಂಡ ದೋಷಗಳು ಎಲ್ಲವೂ ಕೂಡ ಶಮನವಾಗುತ್ತೆ. ಹಸಿದವರಿಗೆ ಆಹಾರ ನೀಡಿದರೆ ಸಿಗುವ ಪುಣ್ಯ ತುಂಬಾನೇ ಮಿಗಿಲಾಗಿರುತ್ತೆ. ಈ ಎಲ್ಲ ಕಾರ್ಯಗಳನ್ನು ನಂಬಿಕೆಯಿಂದ ಮಾಡಿದರೆ ಸಂಕ್ರಾಂತಿಯ ಗಂಡ ಯೋಗದಿಂದ ಬರುವ ಅನಾರೋಗ್ಯ, ಅಪಘಾತ, ಅಕಾಲ ಭಯಗಳು ದೂರವಾಗುತ್ತೆ. ಮಕ್ಕಳು ಆರೋಗ್ಯವಾಗಿ, ಮನಸ್ಸು ಸ್ಥಿರವಾಗಿ ಓದು, ಉದ್ಯೋಗ, ಜೀವನದಲ್ಲಿ ಉತ್ತಮ ಪ್ರಗತಿಯನ್ನ ಕಾಣ್ತಾರೆ. ಆದ್ರಿಂದ ಗಂಡು ಮಕ್ಕಳನ್ನ ಹೊಂದಿರುವ ಪ್ರತಿಯೊಬ್ಬ ತಾಯಿ ತಂದೆಯರು ಈ ಸಂಕ್ರಾಂತಿಯನ್ನ ಕೇವಲ ಹಬ್ಬ ಅಂತ ನೋಡದೆ ಒಂದು ರಕ್ಷಣೆಯ ದಿನ ಅಂತ ಭಾವಿಸಿ ಈ ಪರಿಹಾರವನ್ನು ತಪ್ಪದೆ ಮಾಡಿ. ನಿಮ್ಮ ಮಕ್ಕಳ ಆಯಸ್ಸ, ಆರೋಗ್ಯ, ಭವಿಷ್ಯವನ್ನ ಕಾಪಾಡ್ಕೊಳ್ಳಿ. ಮತ್ತು ಈ ಮಹತ್ವದ ಮಾಹಿತಿಯನ್ನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆನೂ ಶೇರ್ ಮಾಡಿ. ಮತ್ತು ಇನ್ನು ನಾನು ಹೇಳ್ತಿರೋದು ಬರೀ ಚಿಕ್ಕವರಿಗೆಲ್ಲ, ಐವತ್ತೈದು ವರ್ಷದವರೆಗೆ ಇದು ಅಪ್ಲೈ ಆಗ್ತಾ ಇದೆ ಅಂತ. ತಾಯಿ ಇಲ್ಲದ ಮಕ್ಕಳು ಅಂತಂದ್ರೆ ಗಂಡಂದಿರು, ಅವ್ರಿಗೂ ಕೂಡ ಇದನ್ನ ಹೆಂಡತಿಯರು ಮಾಡಬಹುದು. ಮತ್ತೆ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ ಎಂದು ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.